ಎಲ್ಲರಿಗೂ ನಮಸ್ಕಾರ ಹಾಗೂ ಆಸಕ್ತಿ ಅಕಾಡೆಮಿಗೆ ಸ್ವಾಗತ. ಸೊ ಈಗ already second PUC 2025 exam-1 results already announce ಮಾಡಿದ್ದಾರೆ. ಸೊ ಈಗ ಫೋಟೋ ಕಾಪಿಗೆ ಯಾರಿಗಾದರೂ ಮಾರ್ಕ್ಸ್ ಕಡಿಮೆ ಆಗಿದ್ದರೆ ಅಥವಾ ನನಗೆ ಇನ್ನೂ ಮಾರ್ಕ್ಸ್ ಬರಬೇಕಾಗಿತ್ತು ಅಂತ ಚೆಕ್ ಮಾಡ್ಕೊಳ್ಳೋರಿಗೆ, ಸೊ ಫೋಟೋ ಕಾಪಿಗೆ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ಗೂಗಲ್ ಕ್ರೋಮನ್ನು ಓಪನ್ ಮಾಡಿ. ಕ್ರೋಮನ್ನು ಓಪನ್ ಮಾಡಿ ಅಲ್ಲಿ ಟ್ಯಾಬಲ್ಲಿ ಜಸ್ಟ್ PUE ಅಂತ ಟೈಪ್ ಮಾಡಿ. ನಿಮಗೆ ಇಲ್ಲಿ ನೋಡಬಹುದು, ಇಲ್ಲಿ Department of School Education Pre University ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ನಿಮಗೆ ವೆಬ್ಸೈಟ್ ಕಾಣಿಸುತ್ತೆ, ಹೋಮ್ ಪೇಜ್ ಕಾಣಿಸುತ್ತೆ. ಇದರಲ್ಲಿ ನಿಮಗೆ ಸಿಂಪಲ್, ಈಗ ಕೆಳಗಡೆ ನೀವು ಕರ್ಸರ್ ಮೂವ್ ಮಾಡಿದ್ರೆ ನಿಮಗೆ ಇಲ್ಲಿ ಕಾಣಿಸ್ತಿದೆ already application for photo copy revaluation and retotalling of second PUC ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸೊ ಡೈರೆಕ್ಟಾಗಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಸೊ ನಿಮಗಿಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಟ್ಟಿದ್ದಾರೆ, ನೋಡ್ಬೋದು ನೀವಿಲ್ಲಿ. ಡಿಸ್ಕ್ರಿಪ್ಷನ್, ನಿಮಗೆ photo copy apply ಮಾಡೋದಕ್ಕೆ ಸ್ಟಾರ್ಟ್ ಆಗುವಂತಹ ದಿನ it's 8/4/25 and last date ಬಂದು ನಿಮಗೆ 13/4/2025. ಮತ್ತು ಫೀಸನ್ನು ಪೇ ಮಾಡೋದಕ್ಕೆ ಲಾಸ್ಟ್ ಡೇ ಬಂದು ನಿಮಗೆ 13/4/2025. ಓಕೆ, ನೆಕ್ಸ್ಟ್ ನೀವೇನಾದರೂ ರೀಕೌಂಟಿಂಗ್ ಅಥವಾ ರೀವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡ್ತೀನಿ ಅಂತಂದರೆ ನಿಮಗೆ ಸ್ಟಾರ್ಟ್ ಆಗುವಂತಹ ಡೇಟ್ ಬಂದು 12/4/2025 ಮತ್ತು ಲಾಸ್ಟ್ ಡೇಟ್ ಬಂದು ನಿಮಗೆ ರಿವ್ಯಾಲ್ಯೂಯೇಷನ್ ಮತ್ತು ರೀಕೌಂಟಿಂಗಿಗೆ ಲಾಸ್ಟ್ ಡೇಟ್ ಬಂದು that is 17/4/2025 apply ಮಾಡೋಕ್ಕೆ ಲಾಸ್ಟ್ ಡೇಟ್. ಸೊ ಫೋಟೋ ಕಾಪಿಗೆ ಆಲ್ಮೋಸ್ಟ್ ನಿಮಗೆ 13/4/2025 is last date. Okay, ಹಾಗಾದರೆ ಯಾವ ಥರ ಫೋಟೋ ಕಾಪಿಗೆ ಅಪ್ಲೈ ಮಾಡೋದು ಇಲ್ಲಿ ನೀವು ನೋಡ್ಬೋದು. ಕೆಳಗಡೆ ಅಪ್ಲಿಕೇಶನ್ ಸ್ಟೇಟಸ್ ಮತ್ತು ಆನ್ಲೈನ್ ಅಪ್ಲಿಕೇಶನ್ ಅಂತ ಎರಡಿದೆಯಲ್ವಾ. ಸೊ ನಮಗಿಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕು. ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡ್ಬೋದು, ನಿಮಗೆ application for scan copy and application for the revaluation ಅಂತ ಇದೆಯಲ್ವಾ, ಆ್ಯಂಡ್ ರೀಟೋಟಲಿಂಗ್ ಅಂತ ಇದೆಯಲ್ವಾ. ಸೊ ಅದರಲ್ಲಿ ನಾವೇನು ಮಾಡಬೇಕು, ಇಲ್ಲಿ ನಾವು ಅಪ್ಲಿಕೇಶನ್ ಫಾರ್ ಸ್ಕ್ಯಾನ್ಡ್ ಕಾಪಿ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. So application for scan copy ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ.
ಈಗ ಫಸ್ಟ್ ನೀವೇನು ಮಾಡಬೇಕು ಅಂತಂದರೆ enter the PU current register number. So ನಿಮ್ಮ ರಿಜಿಸ್ಟರ್ ನಂಬರನ್ನು ಮಾರ್ಕ್ ಶೀಟ್ನಲ್ಲಿ ಏನಿರುತ್ತೋ ಆ ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೊ ನಾನೀಗ ಒಂದು ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡ್ತೀನಿ. ಸೊ ಅದೇ ಥರನೇ ನೀವು ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿ. ಓಕೆ, ನೀವು ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿದ ತಕ್ಷಣ ನೆಕ್ಸ್ಟು ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ, ಸ್ಕ್ರೀನ್ ಮೇಲೆ ಬೇರೆ ಕಡೆ ಎಲ್ಲಾದ್ರು ಕ್ಲಿಕ್ ಮಾಡಿದ ತಕ್ಷಣ, ರಿಜಿಸ್ಟರ್ ನಂಬರ್ ಎಂಟರ್ ಮಾಡಿದ ತಕ್ಷಣ ನಿಮ್ಗೇನು ಬರುತ್ತೆ ನೋಡಿ, ಅವ್ರ ಡೀಟೇಲ್ಸ್ ಎಲ್ಲ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ ಬಂದ್ಬಿಡುತ್ತೆ. ಇಲ್ಲಿ ನೇಮಿಂದ ಹಿಡಿದು, ಪೇರೆಂಟ್ಸ್ ನೇಮಿಂದ ಹಿಡಿದು, ಅವ್ರ ಕಾಂಬಿನೇಷನ್ ಯಾವುದು, ಮತ್ತು ಕಾಲೇಜ್ ಕೋಡು, ನಿಮಗೆ ಇಯರ್ ಸೆಷನ್ ಯಾವುದು ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಡೀಟೇಲ್ಸ್ ಬಂದ್ಬಿಡುತ್ತೆ ನಿಮಗಿಲ್ಲಿ. ಸೊ ಅದಾದಮೇಲೆ ಕೆಳಗಡೆ ಮೂವ್ ಮಾಡಿ. ಕೆಳಗಡೆ ಮೂವ್ ಮಾಡಬೇಕಾದ್ರೆ ನಿಮಗಿಲ್ಲಿ ಆಪ್ಷನ್ಸ್ ಕಾಣಿಸುತ್ತೆ. ಇಲ್ಲಿ ಸಬ್ಜೆಕ್ಟ್ ಕೋಡ್ ಮತ್ತು ರಿಜಿಸ್ಟರ್ ನಂಬರ್ ಜೊತೆಗೆ ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿರುತ್ತೆ ಅಂತ. ಸೊ ನೀವು ಇಲ್ಲಿ ಬೇಕಾದ್ರೆ ಯಾವ ಸಬ್ಜೆಕ್ಟು ನೀವು ಫೋಟೋ ಕಾಪಿಗೆ ಅಪ್ಲೈ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ನೀವು ಆ ಸಬ್ಜೆಕ್ಟನ್ನು ಇಲ್ಲಿ ನೋ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎಸ್ ಅಂತ ಮಾಡಬೇಕು. ಯಾವ ಸಬ್ಜೆಕ್ಟಿಗೆ ನೀವು ಫೋಟೋ ಕಾಪಿ ಬೇಕಿದೆ ಆ ಸಬ್ಜೆಕ್ಟ್ ಮೇಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ಆಯ್ಕೆ ಮಾಡಿ ಅಂತ ಇದೆಯಲ್ವಾ, ಸೆಲೆಕ್ಟ್ ಸಬ್ಜೆಕ್ಟ್ಸ್ ಅಂತ, ಅಲ್ಲಿ ಹೋಗಿ ನೋಡಿ. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇನ್ನು ಕೆಮಿಸ್ಟ್ರಿಗೆ ನಾನು ಜಸ್ಟ್ ಕೆಮಿಸ್ಟ್ರಿಗೆ ಅಪ್ಲೈ ಮಾಡ್ತಿದ್ದೀನಿ. ಸೊ ಇಲ್ಲಿ ನೋ ಇದೆಯಲ್ವಾ, ಅದ್ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ ಎರಡು ಆಪ್ಷನ್ಸ್ ಬರುತ್ತೆ, ಎಸ್ ನೋ ಅಂತ ಇರುತ್ತೆ. ಸೊ ಎಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ಕ್ಲೂಡಿಂಗ್ ಫೀಸ್, ನೀವು ನೋಡ್ಬೋದು ಫೀಸು ಇಲ್ಲೇ ಕಂಪ್ಲೀಟಾಗಿ ಡೀಟೇಲ್ಸ್ ಇಲ್ಲೇ ತೋರಿಸ್ತಿದೆ. ಸೊ 530 ರುಪೀಸ್. ಅದೇ ಥರ ಇನ್ನೊಂದು ಸಬ್ಜೆಕ್ಟ್ ಬೇಕು ಅಂತಂದ್ರೆ ಅದೇ ಥರನೇ ಕ್ಲಿಕ್ ಮಾಡಿ, ಅಲ್ಲಿ ಎಸ್ ನೋ ಆಪ್ಷನ್ ಇದೆಯಲ್ವಾ, ಎಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಕೂಡ ನಿಮಗೆ ತೊಗೊಳುತ್ತೆ. ಸೊ ನೀವು ಯಾವ ಸಬ್ಜೆಕ್ಟಿಗೆ ಬೇಕಾದರೂ, ಎಷ್ಟು ಸಬ್ಜೆಕ್ಟ್ಸ್ಗೂ ಬೇಕಾದರೂ ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ಎಲ್ಲ ಸಬ್ಜೆಕ್ಟ್ಸ್ಗೂ ಬೇಕಾದ್ರೆ ಅಪ್ಲೈ ಮಾಡ್ಬೋದು, ಅಥವಾ ನಿಮಗೆ ಪರ್ಟಿಕ್ಯುಲರ್ ಯಾವ ಸಬ್ಜೆಕ್ಟ್ ಬೇಕೋ ಆ ಸಬ್ಜೆಕ್ಟ್ಗೂ ಅಪ್ಲೈ ಮಾಡ್ಕೋಬೋದು. ಸೊ ಈಚ್ ಸಬ್ಜೆಕ್ಟ್ಗೆ ನಿಮಗೆ ಟೋಟಲ್ 530 ರುಪೀಸ್ ಆಗುತ್ತೆ, ಚಾರ್ಜ್ ಆಗುತ್ತೆ ಇಲ್ಲಿ. ಓಕೆ, ಸೊ ಇಷ್ಟಾದಮೇಲೆ ನಿಮಗೆ ಕೆಳಗಡೆ ಮೂವ್ ಮಾಡಿ, ಕರ್ಸರ್ ಮೂವ್ ಮಾಡಿ. ಸೊ ನಿಮಗೆ mobile number, email ID, house number, address ಕೇಳುತ್ತೆ, ಮತ್ತು taluk, district, pin code. So ಕಂಪ್ಲೀಟಾಗಿ ನೀವು ಇದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಓಕೆ, ಮೇಲ್ ID ಅದೇ ಥರ ಅಡ್ರೆಸ್ ಎಂಟ್ರಿ ಮಾಡಬೇಕಾಗತ್ತೆ.
ಹಾಗೆ ಪಿನ್ ಕೋಡನ್ನು ಎಂಟ್ರಿ ಮಾಡಬೇಕು. ಇದೆಲ್ಲ ಆದಮೇಲೆ ನಿಮಗೇನಾಗುತ್ತೆ, ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಇದೆಯಲ್ವಾ, ಸಬ್ಮಿಟ್ ಬಟನ್ ಮೇಲೆ ನೀವೇನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಸೊ ಅದಾದಮೇಲೆ ನಿಮಗೇನಾಗುತ್ತೆ, ನೆಕ್ಸ್ಟ್ ಇಮಿಡಿಯೇಟಾಗಿ ಕೆಳಗಡೆ ನೋಡ್ಬೋದು, ಇಲ್ಲಿ ಚಲನ್ ನಂಬರ್ ಅಂತ ಬಂದಿದೆ. ಚಲನ್ ನಂಬರ್, ಈ ನಂಬರನ್ನು ನಾವು ನೋಟ್ ಮಾಡ್ಕೋಬೇಕು ಫಾರ್ the further ಇನ್ಫಾರ್ಮೇಷನ್ಗೆ. ನಿಮ್ಗೆ ಏನಾದ್ರು ಫ್ಯೂಚರಲ್ಲಿ ಇನ್ಫಾರ್ಮೇಷನ್ಗೆ ಬೇಕು ಅಂತಂದರೆ ಚಲನ್ ನಂಬರನ್ನು ನೋಟ್ ಮಾಡ್ಕೋಬೇಕು. ಓಕೆ, ಅದಾದಮೇಲೆ ನೆಕ್ಸ್ಟು ಸಬ್ ಆಯ್ತಲ್ವಾ. ನೆಕ್ಸ್ಟ್ ಇದಾದಮೇಲೆ ನಮಗೆ ಮೇಕ್ ಪೇಮೆಂಟ್. ಸೊ ಅದಾದಮೇಲೆ ಮುಂದೆ ನೆಕ್ಸ್ಟ್ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಿಮಗೆ ಚಲನ್ ನಂಬರ್ ನೋಡ್ಬೋದು, ಆ ಚಲನ್ ನಂಬರ್ ಬಂದಿದೆ. ಮತ್ತು ಇಲ್ಲಿ ನೀವು ಚೆಕ್ ಮಾಡ್ಬೋದು, online payment or cash payment. So ನಾವು ಆನ್ಲೈನ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಮತ್ತು ಬ್ಯಾಂಕ್ ಕೇಳ್ತಾ ಇದೆ. ಓಕೆ, ಅದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ಸೊ ನಿಮಗೆ ನೋಡ್ಬೋದು, ಚೆಕ್ ಮಾಡ್ಬೋದು, ಎಲ್ಲ ಡೀಟೇಲ್ಸ್, ಚಲನ್ ನಂಬರು, ಅಮೌಂಟು ಎಲ್ಲ ತೋರಿಸುತ್ತೆ. ಸೊ ಪೇ now ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಅದಾದಮೇಲೆ ನಿಮಗೆ "I have read all the conditions" ಅಂತ ಇದೆಯಲ್ಲ, ಆದಮೇಲೆ ಕ್ಲಿಕ್ ಮಾಡಿ ಕಂಟಿನ್ಯೂ ಫಾರ್ the payment. So ಇಲ್ಲಿ ಯಾವ್ದಾದ್ರು ಒಂದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಥವಾ ಇಲ್ಲಿ ನಿಮ್ಗೆ ಆಪ್ಷನ್ಸ್ ಕೊಟ್ಟಿದ್ದಾರೆ, ಪೇಮೆಂಟ್ ಗೇಟ್ವೇ ನಿಮ್ಗೆ ಬಂದು NTDA data, Paytm or Razorpay ಅಂತ ಇದೆ. ನಿಮಗೆ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಯೂಸರ್ ಚಾರ್ಜಸ್ ನಿಮಗೆ 10 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಇಲ್ಲಿ. ಅಥವಾ UPI mode ಬೇಕಾದ್ರೆ ನೀವು ತೊಗೋಬೋದು, ಅಥವಾ ನೆಟ್ ಬ್ಯಾಂಕಿಂಗ್ ಮೋಡು ತೊಗೋಬೋದು, ಅಥವಾ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಬೇಕಾದ್ರೆ ತೊಗೋಬೋದು. ಸೊ ನೀವು ಯಾವ ಬೇಕಾದ್ರೆ, ಯಾವ ಮೋಡ್ ಬೇಕಾದ್ರೆ ನೀವು ತೊಗೋಬೋದು. ಇಲ್ಲಿ ನಾನು UPI payment ಮೆಥಡನ್ನು ಚೂಸ್ ಮಾಡ್ಕೊಳ್ತೀನಿ. ಲೋಡ್ ಆಗ್ತಾ ಇದೆ ನಿಮಗೆ ಅದು ಪೇಮೆಂಟ್ ಮೆಥಡ್ಗೆ.
ಓಕೆ, ಅದಾದಮೇಲೆ ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೇಳ್ತಾ ಇದೆ ನಿಮಗೆ ಇಲ್ಲಿ. Email address optional, but still ನೀವು ಎಂಟ್ರಿ ಮಾಡ್ಕೋಬೋದು ಇಮೇಲ್ ಐಡಿನ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ UPI QR code ಇರುತ್ತೆ. ನೀವು ನೋಡ್ಬೋದು QR code ಇದೆ. ಸೊ ಆ QR code ಮೇಲೆ ಶೋ ಅಂತ ಇದೆಯಲ್ವ, ಅದ್ಮೇಲೆ ಕ್ಲಿಕ್ ಮಾಡಿ. ಅಥವಾ ನೀವು ಡೈರೆಕ್ಟಾಗಿ ಫೋನ್ಪೇ ಮುಖಾಂತರನೂ ಮಾಡ್ಬೋದು. ಅಥವಾ ಈ QR ಕೋಡನ್ನು ಅಲ್ಲಿ ಕ್ಲಿಕ್ ಮಾಡಿದ್ರೆ ಶೋ QR ಅಂತ, ನೀವು ಹೋಗಿ ಸ್ಕ್ಯಾನರ್ ಹೋಗಿ ಫೋನ್ಪೇ, ಗೂಗಲ್ ಪೇ ಯಾವುದ್ರಲ್ಲಾದ್ರೂ ಆಗಲಿ ಸ್ಕ್ಯಾನರ್ ಮೇಲೆ ಹೋಗಿ ಕ್ಲಿಕ್ ಮಾಡಿ ನಿಮಗೆ ಇದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ಪೇಮೆಂಟ್ ಮೋಡ್ಗೆ ಹೋಗುತ್ತೆ. ಸೊ ಅಲ್ಲಿ ನೀವು ಪೇಮೆಂಟನ್ನು ನಿಮಗೆ ಆ ಫೋನ್ಪೇ, ಗೂಗಲ್ ಪೇ ಯಾವುದ್ರಲ್ಲಾದ್ರೂ ಸ್ಕ್ಯಾನ್ ಮಾಡಿರ್ತೀವಲ್ಲ, ಅಲ್ಲಿ ಪೇಮೆಂಟನ್ನು ಮಾಡಬೇಕಾಗತ್ತೆ. ಅಲ್ಲಿ ಪೇಮೆಂಟನ್ನು ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ನೋಡಿ ಕನ್ಫರ್ಮ್ ಪೇಮೆಂಟ್ ಆಯ್ತಲ್ವ, ಕನ್ಫರ್ಮಿಂಗ್ ಪೇಮೆಂಟ್ ಕನ್ಫರ್ಮೇಷನ್ ಆಗಿದೆ ಇಲ್ಲಿ. ಓಕೆ, ನೋಡಿ ಸಕ್ಸಸ್ಫುಲ್ ಅಂತ ಬಂತು ಇಲ್ಲಿ ನಿಮಗೆ ಪೇಮೆಂಟ್ ಇಲ್ಲಿ. ಸೊ ಅದನ್ನೇನು ನೀವೇನು ಕ್ಲೋಸ್ ಮಾಡೋಕ್ಕೆ ಹೋಗ್ಬಿಡಿ, ಆಟೋಮೆಟಿಕಲ್ ಅದಷ್ಟಕ್ಕದೇ ನಿಮಗೆ ನೋಡ್ಬೋದು. ಇಲ್ಲಿ ಲಾಸ್ಟಲ್ಲಿ ಪ್ರಿಂಟ್ ಆಪ್ಷನ್ ಬರುತ್ತೆ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ ನೀವು ಅದು ಪ್ರಿಂಟ್ ನಿಮಗೆ ಡೌನ್ಲೋಡ್ ಆಗಿರುತ್ತೆ. ಗೆಟ್ your receipt ಅಂತ ಇದೆಯಲ್ವಾ, ಸೊ ಅದನ್ನೇ ಈಗ ನಾನು ಆಲ್ರೆಡಿ ಟ್ರಾನ್ಸಾಕ್ಷನ್ ID ಹಾಕ್ಬಿಟ್ಟು ಬೇಕಾದ್ರೆ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇಷ್ಟೇ ನಿಮಗೆ ಆಟೋಮೆಟಿಕಲಿ ನಿಮಗೆ ಅಲ್ಲಿ ರೆಕಾರ್ಡ್ ಆಗಿರುತ್ತೆ ಕಂಪ್ಲೀಟಾಗಿ. ಈಗ ನೆಕ್ಸ್ಟು ನಿಮಗೆ ಒಂದು ದಿನ ಆದಮೇಲೆ ನಿಮ್ಗೆ ಏನಾಗುತ್ತೆ, ಒಂದು 2 ಡೇಸ್ ಆದಮೇಲೆ ನಿಮಗೆ photo copy ಬಂದಿರುತ್ತೆ, ಅಲ್ಲಿ ನೀವು ಬೇಕಾದರೆ ಅಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಸೊ ಇಷ್ಟು ಯಾವ ಥರ ಅಪ್ಲೈ ಮಾಡೋದು ಫೋಟೋ ಕಾಪಿಗೆ ಅಂತ ಆಯಿತು. ಸೊ ನೆಕ್ಸ್ಟ್ ಬಂದಾಗ ನೀವು ಇಲ್ಲಿ ನೆಕ್ಸ್ಟ್ ಮಂತ್ ಒನ್ಸ್ ಅಗೇನ್ ನೀವು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ಮತ್ತೆ ಹೋಗಬೇಕು, ಅಲ್ಲೇ ಫ್ರಂಟ್ ಹೋಮ್ ಪೇಜಿಗೆ ಹೋಗಬೇಕು. ಪ್ರೀ ಯೂನಿವರ್ಸಿಟಿ ವೆಬ್ಸೈಟ್ ಇದೆಯಲ್ಲ, ಹೋಮ್ ಪೇಜಿಗೆ ಹೋಗಿ ಓಕೆ ನೋಡ್ಬೋದು ನೀವು ಇಲ್ಲಿ ಫ್ರಂಟ್ ಪೇಜಲ್ಲಿ ಇಲ್ಲೇ ಬರುತ್ತೆ ನಿಮಗೆ. ಅದ್ಮೇಲೆ ಕ್ಲಿಕ್ ಮಾಡಿದ್ರೆ 12 ಡಿಜಿಟ್ ರಿಸಿಪ್ಟ್ ನಂಬರ್ ಕೇಳುತ್ತೆ ನಿಮಗೆ, ಪೇ ಮಾಡಿರುವಂತಹ ರಿಸಿಪ್ಟ್ ನಂಬರ್. ಓಕೆ, ಇಲ್ಲಿ ಬಂದಿದೆ ನೋಡಿ ನಿಮಗೆ ಫ್ರಂಟ್ ಪೇಜ್ ಬಂದಿದೆಯಲ್ಲ. ಈಗ ಅಪ್ಲಿಕೇಶನ್ ಸ್ಟೇಟಸ್ ಇದೆಯಲ್ವಾ, ಸೊ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ನಿಮ್ಮ ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿ.
ಓಕೆ, ನೀವು ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ನೀವು ಇಲ್ಲಿ ನೀವು ಪೇಮೆಂಟ್ ಮಾಡಿರುವಂಥದ್ದು, ರಿಜಿಸ್ಟರ್ ನಂಬರ್, ಯಾವ ಸಬ್ಜೆಕ್ಟಿಗೆ ಅಪ್ಲೈ ಮಾಡಿದ್ದೀವಿ, ಫೋಟೋ ಕಾಪಿಗೆ ಅಪ್ಲೈ ಮಾಡಿದ್ದೀವಿ, ಮತ್ತು it's a payment is successful and application status not yet uploaded ಅಂತಂದರೆ ನಮಗಿನ್ನೂ ಫೋಟೋ ಕಾಪಿನ ಅಪ್ಲೋಡ್ ಮಾಡಿಲ್ಲ. ಸೊ ಅಪ್ಲೋಡ್ ಮಾಡಿದ್ದಾದಮೇಲೆ ನೀವು ಇಲ್ಲೇ ನೋಡ್ಬೋದು, ಫೋಟೋ ಕಾಪಿನ ನಾವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಇದ್ರ ಮೇಲೆ ಕ್ಲಿಕ್, ಇದು ನಿಮಗೆ ಕಾಣಿಸುತ್ತಲ್ವ ಅಪ್ಲಿಕೇಶನ್ ಸ್ಟೇಟಸ್ಸು. ಸೊ ಅಲ್ಲಿ ಏನು ಮಾಡ್ಬೋದು, ನಾವು ಇಲ್ಲಿ ಹೋಗಿ ಇಲ್ಲಿ ನಿಮಗೆ ಆಪ್ಷನ್ಸ್ ನೋಡ್ಬೋದು. ಇಲ್ಲಿ ಬಿಗಿನಿಂಗಲ್ಲಿ ಬಂದಿದ ತಕ್ಷಣ ನಿಮಗೆ photo copy ಅಂತ ಬರುತ್ತಲ್ವಾ, ಇಲ್ಲಿ ನಿಮಗೆ ನೋಡ್ಬೋದು online application, application status. Online application ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಡೌನ್ಲೋಡ್ ಸ್ಕ್ಯಾನ್ ಕಾಪಿ ಅಂತ ಇರುತ್ತಲ್ವಾ. ಸೊ ನಾವಿಲ್ಲಿ ಚಲನ್ ನಂಬರ್ ಮತ್ತು ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿದ್ರೆ, ಸಬ್ಜೆಕ್ಟನ್ನು ಎಂಟ್ರಿ ಮಾಡಿದ್ರೆ, ಸಬ್ಮಿಟ್ ಮಾಡಿದ್ರೆ ನಾವು ಇಲ್ಲೇ ಬೇಕಾದ್ರೆ ಫೋಟೋ ಕಾಪಿನ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲೇ ನಿಮಗೆ ಎಲ್ಲಿ ಡೌನ್ಲೋಡ್ ಮಾಡಬೇಕು ಅಂತಂದರೆ ನೋಡಿ ಇಲ್ಲಿ application for photo copy latest ಅಂತ ಇದೆಯಲ್ವಾ, ರೀಡ್ ಮೋರ್ ಅಂತ ಇದೆಯಲ್ವಾ, ಆದಮೇಲೆ ಕ್ಲಿಕ್ ಮಾಡಿದ್ರೆ application for photo copy and revaluation ಅಂತ ಇದೆಯಲ್ವಾ, ಅದ್ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡಿ ಆನ್ಲೈನ್ ಅಪ್ಲಿಕೇಶನ್ ಇದೆಯಲ್ವಾ, ಬಿಗಿನಿಂಗಿಂದ ಬಂದಿವಲ್ವಾ, ಅದೇ ಥರನೇ ಬಿಗಿನಿಂಗಲ್ಲಿ ಬರ್ತೀವಲ್ವಾ. ಇಲ್ಲಿ ನೋಡಿ ಅಪ್ಲಿಕೇಶನ್ ಫಾರ್ ಸ್ಕ್ಯಾನ್ ಕಾಪಿ ಇದೆಯಲ್ವಾ. ಸೊ ಕೆಳಗಡೆ ಲಾಸ್ಟಲ್ಲಿ ಏನಿದೆ ನಿಮಗೆ ಡೌನ್ಲೋಡ್ ಸ್ಕ್ಯಾನ್ ಕಾಪಿ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಚಲನ್ ನಂಬರು ಮತ್ತು ರಿಜಿಸ್ಟರ್ ನಂಬರು ಸಬ್ಜೆಕ್ಟನ್ನು ಹಾಕಿದ್ರೆ ನಿಮಗೆ ಸಬ್ಮಿಟ್ ಅಂತ ಕೊಟ್ಟರೆ, ಒನ್ಸ್ ಅದಾಗಿದ್ರೆ ಅಪ್ಲೋಡ್ ಆಗಿದ್ರೆ ನಿಮಗೆ ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಫೋಟೋ ಕಾಪಿ ಡೌನ್ಲೋಡ್ ಆಗುತ್ತೆ. ಸೊ ನೀವು ಇಲ್ಲೇ ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಷ್ಟು ನಿಮಗೆ ಈ ಥರ ನೀವು ಫೋಟೋ ಕಾಪಿನ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು, ಯಾವ ಥರ ಅಪ್ಲೈ ಮಾಡಬೇಕು ಫಸ್ಟು, ಮತ್ತು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನಿಮಗೆ information. Okay, thanks for the watching the video.